Hello everyone, welcome back to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪಾರ್ಟ್ ತ್ರೀ ವೀಡಿಯೋ ಗೃಹಪ್ರವೇಶದ ವೀಡಿಯೋ ಹಾಕಾಗಿದೆ. ಹಾಕಾದ್ಮೇಲೆ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಫ್ರೈಡೇ ಗೃಹಪ್ರವೇಶ ಮುಗ್ದಿದ್ದು, ಆದರೆ ನೆಕ್ಸ್ಟ್ ಡೇ ನಾನು ಯಾವುದೇ ಲಾಗ್ ಮಾಡೋಕ್ಕಾಗಲಿಲ್ಲ. ಅದ್ರ ಆದ ನೆಕ್ಸ್ಟ್ ಡೇ ಸಂಡೇ ನಾನು ಲಾಗ್ ಮಾಡಿದ್ದಿದ್ದು. ಅದು ಎಲ್ಲಿ ಎಲ್ಲಿ ತುಂಬ ಬ್ಯುಸಿ ಇದೆ, ಅದರಲ್ಲೂ ಚಿಕ್ಕ ಪುಟ್ಟ ಅಲ್ಲೇ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ನನ್ನ ಫ್ರೆಂಡು ಸ ಫ್ರೈಡೇ ಬರೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಗೃಹಪ್ರವೇಶಕ್ಕೆ ಸ ಇಬ್ರಿಗೂ ಒಂದೇ ದಿನ ಲೀವ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಅವಳು ಸಂಡೇ ಮತ್ತು ನನ್ನ ಫ್ರೆಂಡು ನನ್ನ ಫ್ರೆಂಡ್ ಅವ್ರ ಅಮ್ಮನೂ ಸಹ ಇಬ್ಬರು ಬಂದಿದ್ದರು ಮನೆಗೆ. ಮನೆಗೆ ಬಂದು ಅವರು ಎಲ್ಲ ನಾವೆಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಇಲ್ಲ ತೋಟದ ಮನೆ ಹತ್ರ ತೋಟದ ಮನೆ ಹತ್ರ ಬಂದ್ವಿ. ಇಲ್ಲಿ ಬಂದು ಇಲ್ಲಿ ಸಿದ್ದಿ ಇತ್ತು, ಸಿದ್ದಿನ ಆಟ ಆಡಿಸ್ಕೊಂಡು ನಾವು ಆಂಜನೇಯಂಗೆ ಅಭಿಷೇಕ ಕೊಟ್ಟಿದ್ವಿ ನಮ್ಮ ಅಪ್ಪರು. ಅದಕ್ಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಅಲ್ಲೇ ಪಕ್ಕದೂರಲ್ಲೇ ಅಲ್ವಾ, ನಮ್ಮ ತೋಟದಿಂದ ಹತ್ರನೇ. ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಎಲ್ಲ ಅಲ್ಲೆಲ್ಲ ಕೆಲಸ ಎಲ್ಲ ಒಂದು ಸ್ವಲ್ಪ ತೋಟದ ಹತ್ರ ಎಲ್ಲ ಮುಗಿಸ್ಕೊಂಡು ಹಂಗೆ ಅಲ್ಲಿಂದನೇ ನಮ್ಮ ತಮ್ಮನ ಗಾಡೀಲಿ ಹೊರಟ್ವಿ ಅಭಿಷೇಕ ಮಾಡಿಸೋದಕ್ಕೆ. ಆಂಜನೇಯ ಆಂಜನೇಯ ಕರೆಸಿದ್ವಲ್ಲ, ಅದೇ ಆಂಜನೇಯಂಗೆ ನಾವು ಅಭಿಷೇಕ ಮಾಡ್ಸೋಕ್ಕೆ ಕೊಟ್ಟಿದ್ದು. ಬಟ್ ಬೆಣ್ಣೆ ಅಭಿಷೇಕ ಏನು ಮಾಡಿಸಿರ್ಲಿಲ್ಲ, ಸಿಂಪಲಾಗಿ ಹಾಗೆ ಪೂಜೆ ಮಾಡಿಸಿ ಅಭಿಷೇಕ ಮಾಡಿಸಿದ್ವಿ. ಇಲ್ಲೂ ಸಹ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಇಲ್ಲೂ ರಸಾಯನ ಮಾಡಿದರು ಪ್ರಸಾದಕ್ಕೆ. ಅದನ್ನು ಎಲ್ಲ ಸ ತಿಂದ್ಕೊಂಡು ನಾನು ಅಂದರೆ ನಾವೆಲ್ಲ ಹೋಗಿದ್ದು ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ, ನನ್ನ ತಂಗಿ, ನನ್ನ ಫ್ರೆಂಡು, ನನ್ನ ಫ್ರೆಂಡ್ ಅವ್ರ ಅಮ್ಮ, ನಮ್ಮ ಅಜ್ಜಿ, ನಮ್ಮ ತಾತ, ಆಮೇಲೆ ನಮ್ಮ ಅತ್ತೆ ಮಕ್ಕಳೆಲ್ಲ ಬಂದಿದ್ದರು. ಇವ್ರು ನಮ್ಮ ತಾತ ಈ ಕಡೆ ಇರೋದು, ನಮ್ಮ ಅಪ್ಪನಪ್ಪ, ಅವ್ರು ನಮ್ಮ ಅಮ್ಮ, ನಮ್ಮ ಅಜ್ಜಿ ಬಂದು ನಮ್ಮ ಅಮ್ಮನಮ್ಮ ಬಂದಿರೋದು, ನನ್ನ ಫ್ರೆಂಡು, ನಾನು, ನನ್ನ ತಂಗಿ. ಇಲ್ಲಿ ಕುತ್ಕೊಂಡು ರಸಾಯನ ತಿಂತಾಯಿದ್ವಿ. ಹೀಗೆ ಇಲ್ಲೆಲ್ಲ ಟೆಂಪಲ್ದೆಲ್ಲ ಮುಗಿಸ್ಕೊಂಡು ಇನ್ನೂ ಸಾಕಷ್ಟು ವೀಡಿಯೋಸ್ ಮಾಡ್ಕೊಳ್ಬೋದಿತ್ತು, ಬಟ್ ಟೈಮ್ ಇರಲಿಲ್ಲ. ನಾವು ಗಡಿ ಬಿಡಿದ್ವಿ. ನಮ್ಮ ಫ್ರೆಂಡು ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರ್ಗೆ ಆಗಿ ಬರಬೇಕಿತ್ತು. ಅದರಿಂದ ನಾವೆಲ್ಲ ಎಷ್ಟು ಗಡಿ ಬಿಡಿಲಿ ಹಿಂಸೆ ಅಂದ್ವಿ, ಬೇಗ ಬೇಗ ಅಲ್ಲಿ ಯಾವುದೋ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಿ ಬಂದ ನಂತರ ನನ್ನ ಫ್ರೆಂಡನ್ನ ಕಳಿಸ್ಕೊಟ್ವಿ. ಅವರು ಸ ಮಧ್ಯಾಹ್ನಕ್ಕೆ ಹೊರಟರು ಊಟ ಮಾಡಿಕೊಂಡು, ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಅದು ಅದ್ರದ್ದು ಸಂಜೆನೇ ಸಂಡೇ ಸಂಜೆನೇ ಬಂದು ನಾವು ಆ ಲಕ್ಷ್ಮೀ ದೇವ್ರ ಗುಡಿ ಇದೆ, ಅಲ್ಲಿಗೂ ಅಭಿಷೇಕ ಕೊಟ್ಟಿದ್ದರು. ಎಲ್ಲ ದೇವಸ್ಥಾನಗಳಿಗೂ ಅಭಿಷೇಕ ಮಾಡೋಕೆ ಕೊಟ್ಟಿದ್ದರು. ಬಟ್ ಇದಕ್ಕೆ ಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡೋಕೆ ಕೊಟ್ಟಿದ್ದರು. ಈಗ ಇಲ್ಲಿ ಇಲ್ಲಿ ಮಾರಮ್ಮ ದೇವಿ ಇದೆ, ಇಲ್ಲಿ ಪಕ್ಕದಲ್ಲೇ ಚಿಕ್ಕಮ್ಮ ದೇವಿ ಇದೆ. ನಮ್ಮ ಊರ ಕಡೆ ನಿಮಗೆ ಗೊತ್ತಿರುತ್ತೆ, ಒಂದೊಂದು ಅಣ್ಣ ತಮ್ಮತನ ಅಂತ ಇರುತ್ತೆ. ಅಣ್ಣ ತಮ್ಮಂದಿರು ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೆ ಒಂದೊಂದು ಟೆಂಪಲ್ ಅಂತ ಇರುತ್ತಲ್ವ, ಆ ರೀತಿ ಚಿಕ್ಕಮ್ಮ ದೇವಿಗೂ ಅಲ್ಲೂ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮಾಯ ಮಾರಮ್ಮ ಇದೆ, ಮಾರಮ್ಮಗೂ ಇಲ್ಲೇ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲೂ ನಾ ಚಿಕ್ಕಮ್ಮ ದೇವಿಗೂ ಹಾಗೆ ಇಲ್ಲೂ ಪೂಜೆ ಮಾಡಿಸ್ಕೊಂಡು, ಇದು ನಮ್ಮಮ್ಮ ಇಲ್ಲಿ ಕೂತಿದ್ರು. ಹಾಗೆ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲಿ ಲಕ್ಷ್ಮೀ ದೇವ್ರ ಗುಡಿ ಅಲ್ಲಿ ಕೆಳಗಡೆ ಇದೆ, ಅಲ್ಲಿ ಕೆಳಗಡೆ ಅಲ್ಲಿಗೆ ಅಲ್ಲಿಗೆ ಹೊರಟ್ವಿ ಅಭಿಷೇಕಕ್ಕೆ. ಅಭಿಷೇಕ ಅಲ್ಲೂ ಪೂಜೆ ಎಲ್ಲ ತಯಾರಿ ಮಾಡ್ತಾಯಿದ್ರು ದೇವರಿಗೆ. ಇದು ನೋಡಿ ಚಿಕ್ಕಮ್ಮ ಅದು, ಇದು ಲ ಇದೇ ಲಕ್ಷ್ಮೀ ದೇವ್ರಿ, ಲಕ್ಷ್ಮೀ ದೇವರು. ಇಲ್ಲಿ ಅಭಿಷೇಕ ಕೊಟ್ಟಿದ್ರಲ್ವ, ಆಮೇಲೆ ಹಿಂಗೆ ಕಾಯಿಗಳೆಲ್ಲ ಬಾಳೆಹಣ್ಣೆಲ್ಲ ಉಳ್ದಿತ್ತಲ್ಲ ಅಂದ್ಬಿಟ್ಟು ಎಲ್ಲ ಅಭಿಷೇಕ ಎಲ್ಲ ಇಲ್ಲೂ ಮಾಡಿಸಿದ್ರು. ಇಲ್ಲೂ ಸಹ ಎಲ್ಲ ಪೂಜೆ ಎಲ್ಲ ಅವರೆಲ್ಲ ರೆಡಿ ಮಾಡಾದ್ಮೇಲೆ ಎಲ್ಲ ಪೂಜೆ ಮಾಡ್ಕೊಂಡು ಎಲ್ಲ ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಇನ್ನೇನೆಲ್ಲ ಚಿಕ್ಕಮ್ಮ ದೇವ್ರಿಗೆ ಮತ್ತು ಮಾರಮ್ಮ ದೇವ್ರಿಗೆಲ್ಲ ಪೂಜೆ ಮಾಡ್ಕೊಂಡು ಬಂದ್ವಲ್ಲ, ಇಲ್ಲೂ ಎಲ್ಲ ರೆಡಿ ಮಾಡ್ತೀವಿ ಅಂತ ಹಾಗೆ ಕೂತ್ ಕುಳಿತ್ಕೊಂಡ್ವಿ. ಇನ್ನೊಂದೇನಂತ ಹೇಳಿದ್ರೆ ಅಲ್ಲಿ ಎಷ್ಟು ಟೆಂಪಲ್ ಇದೆ ಬೋರ್ ಅಷ್ಟು ಟೆಂಪಲ್ಗೂ ಸಹ ಅಭಿಷೇಕಕ್ಕೆ ಕೊಟ್ಟಿದ್ದರು. ಬಟ್ ಒಂದೊಂದು ಟೆಂಪಲಲ್ಲಿ ಅಭಿಷೇಕ ಮಾಡ್ದಲ್ಲ ಹಾಗೆ ಇಟ್ಬಿಟ್ಟಿದ್ರು. ಬಟ್ ಲಕ್ಷ್ಮೀ ದೇವ್ರಿಗೆ ಇಲ್ಲಿ ಮಾಡಿಸೋಣ ಅಂತಲೇ ಹೇಳಿ ಮಾಡಿಸಿದ್ರು. ನಾವು ಎಲ್ಲ ಎಲ್ಲ ಮುಗಿಸ್ಕೊಂಡ್ವಿ. ಅಂದರೆ ಏನು ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಏಕೆಂದರೆ ಅಲ್ಲಿ ಎಲ್ಲ ಅಭಿ ಗೃಹಪ್ರವೇಶ ಆದ ಬೆಳಿಗ್ಗೆಗೆ ತುಂಬ ಕೆಲಸಗಳಿರುತ್ತೆ, ಎಲ್ಲ ಫುಲ್ ಟಯರ್ಡ್ ಆಗಿರ್ತೀವಿ, ಅದು ಎಲ್ಲ ಕ್ಲೀನಿಂಗ್ ಇರುತ್ತೆ, ಮತ್ತು ಎಲ್ಲ ಅಂದರೆ ನೀವೇ ಗೊತ್ತು ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ. ಅಂದರೆ ಕೆಲಸಗಳೆಲ್ಲ ಇರೋದ್ರೆ ಆ ಗಡಿ ಬಿಡಿಲಿ ನಾನು ವೀಡಿಯೋ ಮಾಡ್ಕೊಂಡು ಕುತ್ಕೊಳ್ಳೋಕ್ಕೂ ಆಗಲಿಲ್ಲ. ಆದ್ದರಿಂದ ಅಂದರೆ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ ಎಲ್ಲಿ ನಾವು ಈ ಟೆಂಪಲ್ಗೆ ಹೋದಾಗ, ಇದು ಸಂಡೇ ನೈಟ್ ಅಲ್ವಾ ನಾವು ಅಭಿಷೇಕ ಕೊಟ್ಟಿದ್ದು, ಅದೇ ಈ ಥರ ಚಿಕ್ಕ ಪುಟ್ಟ ವೀಡಿಯೋಸ್ಗಳು ಮಾಡ್ಕೊಳ್ಳೋದಕ್ಕೆ ಸರಿ ಹೋಯಿತು. ಬಟ್ ಅಭಿಷ್ ಇದು ಅಭಿಷೇಕ ಇವತ್ತು ಸಂಡೇ ಆಗಿದ್ದು ನೆಕ್ಸ್ಟ್ ಡೇಗೆ ನಾನು ಬ್ಯಾಕ್ ಬ್ಯಾಂಗ್ಳೂರಿಗೆ ವಾಪಸ್ ಬರಬೇಕಾಗಿತ್ತು.
ಆದರೆ ನಾನು ವೀಡಿಯೋನ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಯಾಕೆಂದರೆ ನನಗೂ ಟೈಮ್ ಇಲ್ಲದ ಕಾರಣ ನನಗೂ ಯಾವಾಗ ನಾನು ಫ್ರೀ ಆಗ್ತೀನಿ ಆ ಟೈಮಲ್ಲಿ ಎಡಿಟ್ ಮಾಡಿ ನಾನು ಹಾಕ್ತಾಯಿದ್ದೀನಿ. ಎಲ್ಲ ಏನೂ ಅಂದ್ಕೊಳ್ಳಲ್ಲ ಅಂತ ಅಂದ್ಕೊಳ್ತೀನಿ ನಾನು, ಅರ್ಥ ಮಾಡ್ಕೊಳ್ತೀರಾ ಅಂತ. ಯಾಕೆ ನಾನು ಡೈಲಿ ಲಾಗ್ ಮಾಡೋಕ್ಕೂ ಆಗ್ತಿಲ್ಲ, ಬಟ್ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ. ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಎರಡು ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಬಟ್ ನಿಮಗೆ ಗೊತ್ತಿರುತ್ತೆ, ಒಂದು ಜಾಯಿಂಟ್ ಫ್ಯಾಮಿಲಿ ಅಂತ ಬಂದಾಗ ನಾನು ಫ್ರೀಯಾಗಿ ಮೊಬೈಲ್ ಇಟ್ಕೊಂಡು ಅವ್ರ ಮುಂದೆ ಎಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಆಗ್ತಿಲ್ಲ. ಆದ್ದರಿಂದ ಈ ಥರ ಚಿಕ್ಕ ಪುಟ್ಟ ಏನಾದರೂ ಫಂಕ್ಷನ್ಗಳಿದ್ದಾಗ, ಏನಾದರೂ ಈ ಈ ಥರ ರಿಲೇಟೆಡ್ ಯಾವುದಾದ್ರೂ ಒಂದು ಇದ್ದಿದ್ದಾಗ, ಒಂದು ಕಂಟೆಂಟ್ ಸಿಕ್ಕಿದಾಗ ನಾನು ವೀಡಿಯೋ ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದೇ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, bye.